ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕಷ್ಟ, ದುಃಖ, ಸಮಸ್ಯೆಗಳು ಏನೆಲ್ಲ ನಾವು ಜೀವನದಲ್ಲಿ ಎದುರಿಸ್ತೀವಲ್ವ, ಅದಕ್ಕೆಲ್ಲ ನಮ್ಮ ಪ್ರಾರಬ್ಧ ಕರ್ಮವೇ ಕಾರಣ ಅಂಥೇಳಿ ನಾವು ತಿಳ್ಕೊಂಡಿದ್ದೀವಿ ಅಲ್ವಾ? ಅದು ಸತ್ಯ ಕೂಡ ಹೌದು. ಹಾಗೆ ಇಂತಹ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೂ ನಮಗೆ ಇಲ್ಲಿ ಈ ಪ್ರಾರಬ್ಧ, ಈ ವರ್ತಮಾನದಲ್ಲಿ ಅವಕಾಶ ಹೆಚ್ಚಾಗೇ ಇದೆ ಸ್ನೇಹಿತರೆ. ಅಂತಹ ಅವಕಾಶವನ್ನು ಭಗವಂತ ನಮಗೆ ಕರುಣೆ, ದಯೆ, ಪ್ರೇಮದಿಂದ ಕರುಣಿಸಿದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ದೇಹದಿಂದಲೇ, ನಮ್ಮ ಮನಸ್ಸಿನಿಂದಲೇ ನಾವು ಎಲ್ಲ ರೀತಿಯ ತಪ್ಪುಗಳನ್ನು ಮಾಡಿ ನಕಾರಾತ್ಮಕತೆಯನ್ನು ತುಂಬಿಕೊಂಡು ಕೆಟ್ಟ ಕರ್ಮವನ್ನು ವೃದ್ಧಿಸ್ಕೊಳ್ಬೋದು. ಹಾಗೆ ನಮ್ಮ ದೇಹ, ನಮ್ಮ ಮನಸ್ಸಿನಿಂದ ನಾವು ಒಳ್ಳೆಯ ಆಲೋಚನೆಯನ್ನು ಮಾಡಿ ಕೂಡ ನಮ್ಮಲ್ಲಿರುವ ಕೆಟ್ಟ ಕರ್ಮಗಳನ್ನು, ನಾವು ಮಾಡಿದ ಕೆಟ್ಟ ಕರ್ಮಗಳನ್ನು ಕಳೆದುಕೊಳ್ಳಬಹುದು ಸ್ನೇಹಿತರೆ. ಇಲ್ಲಿ ಎರಡೂ ರೀತಿಯ ಅವಕಾಶಗಳನ್ನು ಭಗವಂತ ನಮಗೆ ಕೊಟ್ಟಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮ ದೇಹದ ರಚನೆ ಒಂದು ಅದ್ಭುತವಾದ ರೀತಿಯಲ್ಲಿ ಆ ಭಗವಂತ ಮಾಡಿದ್ದಾನೆ. ಅಂದರೆ ನಮ್ಮ ದೇಹ ಮನಸ್ಸಿನಿಂದ ನಾವು ಏನನ್ನಾದರೂ ಸಾಧನೆ ಮಾಡ್ಬೋದು, ಪಡೆದುಕೊಳ್ಬೋದು, ಹಾಗೆ ಏನನ್ನಾದರೂ ಕಳೆದುಕೊಳ್ಳಬಹುದು ಸ್ನೇಹಿತರೆ. ಕೆಲವೊಮ್ಮೆ ಏನನ್ಸುತ್ತೆ ಅಂದರೆ ನಾವು ಎಷ್ಟೇ ಕಷ್ಟಪಟ್ಟು ಸಕಾರಾತ್ಮಕವಾಗಿ ಚಿಂತಿಸಿದರೂ ನಮ್ಮ ಮನಸ್ಸಲ್ಲಿ ಗಾಬರಿ, ಕಿರಿಕಿರಿ, ಒತ್ತಡ, ಮಾನಸಿಕ ಹಿಂಸೆ ಅನ್ಸುತ್ತೆ ಅಲ್ವಾ ನಮಗೆ. ಕೆಲವರನ್ನ ನೋಡಿದಾಗ ಕೆಲವು ಸಂದರ್ಭಗಳಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು ಸಹ ನಾವು ಕಳೆದುಕೊಂಡು ಬಿಡ್ತೀವಿ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನಮ್ಮ ಮನಸ್ಸನ್ನು ನಿಯಂತ್ರಣಕ್ಕೆ ನಾವು ತೆಗೆದುಕೊಳ್ಬೇಕು ಅಂದರೆ ನಮ್ಮ ಆಲೋಚನೆಗಳು ಶಾಂತವಾಗಿರಬೇಕು, ನಾವು ಕೂಡ ಆದಷ್ಟು ಶಾಂತವಾಗಿರಬೇಕು. ಹಾಗೆ ನಾವು ಸಾಗುವ ದಾರಿಯಲ್ಲಾಗಿರ್ಬೋದು, ಮಾಡುವ ಕೆಲಸದಲ್ಲಾಗಿರ್ಬೋದು ಏಕಾಗ್ರತೆ ಹೆಚ್ಚಾಗಿ ಇರಬೇಕು. ಅದು ನಾವು ಯಾವುದೇ ಒಂದು ಕೆಲಸವನ್ನು ಮಾಡಲಿ, ಜಗಳವನ್ನೇ ಮಾಡಲಿ, ಒಳ್ಳೆಯದನ್ನೇ ಮಾಡಲಿ, ಹಾಗೆ ಯಾವುದೋ ಒಂದು ವ್ಯವಹಾರದ ದೃಷ್ಟಿಯಲ್ಲಿ ಒಂದು ವ್ಯವಹಾರವನ್ನು ಮಾಡ್ತಾ ಇದ್ದೀವಿ ಅಂದರೂ ಕೂಡ ಅದರಲ್ಲಿ ನಮಗೆ ಸಂಪೂರ್ಣವಾದ ಪ್ರಜ್ಞೆ ಇರಬೇಕು. ನಾವು ಏನು ಮಾಡ್ತಾ ಇದ್ದೀವಿ, ಏನು ಹೇಳ್ತಾ ಇದ್ದೀವಿ, ಏನು ಬಯಸ್ತಾ ಇದ್ದೀವಿ, ಇದರ ಬಗ್ಗೆ ನಮ್ಮ ಸಂಪೂರ್ಣವಾದ ಪ್ರಜ್ಞೆ ಇದ್ದರೆ ಮಾತ್ರ ಅದಕ್ಕೆ ಒಂದು ಉತ್ತಮವಾದ ಫಲಿತಾಂಶ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಮನಸ್ಸನ್ನು ಹಿಡಿತಕ್ಕೆ ತೆಗೆದುಕೊಳ್ಳಲು ನಾವು ಕೂಡ ನಮ್ಮನ್ನು ಅಂದರೆ ನಮ್ಮ ಮನಸ್ಸಿನ ಜೊತೆ ಸಂವಹನವಾಗಿರಬೇಕು. ಅಂದರೆ ನಾವು ಕೆಲವೊಮ್ಮೆ ಅಂದ್ಕೊಳ್ತೀವಲ್ವ, ಕೆಲವೊಮ್ಮೆ ನಾವು ನಿರೀಕ್ಷೆ ಮಾಡ್ತೀವಲ್ವ, ನಾವು ಅಂದ್ಕೊಂಡ ತಕ್ಷಣ ಅದಾಗ್ಬಿಡ್ಬೇಕು, ತತ್ಕ್ಷಣವೇ ಅದು ನಮ್ಮ ಎದುರಿಗಿರಬೇಕು. ನಾವು ಯಾವ ವ್ಯಕ್ತಿಯನ್ನು ಬಯಸ್ತೀವೋ ಅವ್ರು ಇರಬೇಕು, ನಮ್ಮ ಕೆಲಸಗಳು ತತ್ಕ್ಷಣವೇ ಆಗ್ಬಿಡಬೇಕು, ನಮಗೆ ಮಾಡಿಕೊಡ್ಬೇಕು, ಈ ರೀತಿಯೆಲ್ಲ ನಾವು ಕೆಲವೊಮ್ಮೆ ಬಯಸ್ತೀವಿ ಅಲ್ವಾ. ನಮ್ಮ ಮಾತನ್ನು ತಕ್ಷಣವೇ ಯಾರಾದರೂ ಕೇಳಬೇಕು, ಈ ರೀತಿಯೆಲ್ಲ ನಮ್ಮ ಮನಸ್ಸು ಪದೇ ಪದೇ ಬಯಸ್ತಾನೆ ಇರುತ್ತೆ. ಅಂದರೆ ನಮ್ಮ ಮನಸ್ಸು ಹೇಳಿದ ತಕ್ಷಣ ನಮ್ಮ ಮಾತನ್ನು ಕೇಳಿಬಿಡ್ಬೇಕು ಅನ್ನೋ ಆಸೆ ನಮ್ಮಲ್ಲಿ ಹೆಚ್ಚೇ ಇರುತ್ತೆ ಅಲ್ವಾ ಸ್ನೇಹಿತರೆ. ಇದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಯಾರಾದರೂ ಅಪರಿಚಿತರೇ ಆಗಿರ್ಬೋದು, ಇಲ್ಲ ದಾರಿಯಲ್ಲಿ ಹೋಗ್ತಾ ಇರೋರೇ ಆಗಿರ್ಬೋದು, ಅವರನ್ನು ಕರೆದು ಅದನ್ನು ಮಾಡು ಇದನ್ನು ಮಾಡು ಅಂತ ಹೇಳಿದರೆ ಅವರು ಅದನ್ನು ಮಾಡ್ತಾರಾ? ಆರ್ಡ್ರ್ ಮಾಡಿದರೆ ಅದನ್ನು ಕೇಳ್ತಾರಾ? ಇಲ್ಲ ತಾನೇ. ಅದೇ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಅಣ್ಣ, ಸಂಬಂಧಿಕರು, ಪ್ರೀತಿ ಪಾತ್ರರು, ಗೆಳೆಯರು, ಅವರಿಗೆ ನಾವು ಹೇಳಿದರೆ ಅವ್ರು ಏನು ಬೇಕಾದರೂ ಮಾಡಲಿಕ್ಕೂ ರೆಡಿ ಇರ್ತಾರೆ. ಹಾಗೆ ನಾವು ಕೂಡ ಅವರಿಗೋಸ್ಕರ ಏನನ್ನಾದರೂ ಮಾಡ್ತೀವಿ ಅಲ್ವಾ? ಯಾಕಂದರೆ ನಮ್ಗೆ ಅವ್ರ ಪರಿಚಯ ಇದ್ದಾರೆ.
ಅಲ್ಲಿಗೆ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ನಮ್ಮ ಮನಸ್ಸು ನಮ್ಮೊಳಗಿದೆ ಅಂದರೆ ಅದು ನಮ್ಮದು. ಅಂದರೆ ನಮ್ಮೊಳಗಿನ ಆತ್ಮವಿಶ್ವಾಸವೆಂಬ ಮನಸ್ಸಿನ ಜೊತೆ ಒಂದು ಒಳ್ಳೆಯ ಸ್ನೇಹ, ಅವಿನಾಭಾವ ಸಂಬಂಧವನ್ನು ಹೊಂದಿದಾಗ ಮಾತ್ರ ನಮ್ಮ ಮನಸ್ಸಿನ ಮಾತು, ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿರುತ್ತೆ, ನಮ್ಮ ಮಾತುಗಳನ್ನು ಅದು ಕೇಳಿಸ್ಕೊಳ್ಳುತ್ತೆ. ಅಂದರೆ ಮೊದಲು ನಮ್ಮೊಳಗಿನ ನ್ಯೂನ್ಯತೆಗಳನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದರೆ, ಹಾಗೆ ನಮಗೆ ನಾವೇ ಒಂದು ಒಳ್ಳೆಯ ರೀತಿಯಲ್ಲಿ ತರಬೇತಿಯನ್ನು ಅಂದರೆ ಟ್ರೈನ್ ಮಾಡಿಕೊಂಡ್ರೆ ಆಗ ಮಾತ್ರ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರುತ್ತೆ, ನಮ್ಮ ಮಾತನ್ನು ಕೇಳುತ್ತೆ, ನಾವು ಅಂದ್ಕೊಂಡ ರೀತಿಯಲ್ಲೇ ನಮ್ಮ ಹಿಡಿತದಲ್ಲಿ ಇರುತ್ತೆ ಸ್ನೇಹಿತರೆ. ಆಗ ನಮ್ಮ ಕನಸನ್ನು ನಾವು ಸಂಪೂರ್ಣವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಈಡೇರಿಸ್ಕೊಳ್ಬಹುದು ಸ್ನೇಹಿತರೆ. ಅಂದರೆ ಒಂದು ಆರೋಗ್ಯಯುತವಾದ ಜೀವನ, ನೆಮ್ಮದಿಯಾಗಿ, ಸಂತೋಷವಾಗಿ, ಶಾಂತಯುತವಾಗಿ ಒಂದು ಜೀವನವನ್ನು ಸಾಗಿಸ್ಬೇಕು ಅಂತ ಹೇಳಿ ನಾವು ಏನನ್ನು ಬಯಸ್ತಾ ಇದ್ದೀವಲ್ವ, ಅದು ಸಾಧ್ಯವಾಗತ್ತೆ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿದ್ದರೆ ಮಾತ್ರ ಅದು ಸಾಧ್ಯವಾಗತ್ತೆ ಅಲ್ವಾ? ಇಲ್ಲಿ ಬಾಹ್ಯ ವಸ್ತುಗಳನ್ನು ಉಪಯೋಗಿಸಿ ಸಂತೋಷ, ನೆಮ್ಮದಿ, ಶಾಂತಿಯನ್ನು ಕಂಡುಕೊಳ್ಳೋದಕ್ಕಿಂತ ಅಂದರೆ ಬೇರೆಯವರ ಮೇಲೆ ಅಧಿಕಾರ ಚಲಾಯಿಸಿ ಈ ಗುರುತು ಪರಿಚಯ ಇಲ್ಲದವರೆಗೆ ಆರ್ಡ್ರ್ ಮಾಡಿ ಏನನ್ನಾದರೂ ಪಡ್ಕೊಳ್ಳೋದಕ್ಕಿಂತ ಮೊದಲು ನಮ್ಮ ಮನಸ್ಸಲ್ಲಿ ಎಲ್ಲದನ್ನು ಪಡೆದುಕೊಳ್ಳುವ ದೃಢವಾದ ಆತ್ಮಬಲ ಇದೆ ಅಂಥೇಳಿ ನಾವು ನಂಬಬೇಕು. ಅಂದರೆ ನಮ್ಮಿಂದ ಎಲ್ಲವೂ ಸಾಧ್ಯ ಇಲ್ಲಿ ಅನ್ನುವ ಆತ್ಮವಿಶ್ವಾಸದೊಂದಿಗೆ ನಾವು ಮೊದಲು ನಮ್ಮೊಳಗಿನ ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ಮನಸ್ಸನ್ನು ಹರಿಬಿಟ್ಟಷ್ಟು ನಮ್ಮ ಜೀವನ ತುಂಬ ಸಮಸ್ಯೆಯ ಸುಳಿಗೆ ಸಿಲುಕ್ತಾನೇ ಹೋಗುತ್ತೆ. ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಮ್ಮನ್ನು ನಾವು ಟ್ರೈನ್ ಮಾಡ್ಕೊಳ್ಬೇಕು. ನಮ್ಮನ್ನು ನಮ್ಮ ಮನಸ್ಸನ್ನು ಸರಿಯಾದ ರೀತಿಯಲ್ಲಿ ನಾವು ಟ್ರೈನ್ ಮಾಡಿದರೆ, ಅಂದರೆ ಒಂದು ತರಬೇತಿ ಅದಕ್ಕೆ ನೀಡಿದಾಗ ಸರಿಯಾದ ಪಥದಲ್ಲಿ ಅದು ಸಾಗತ್ತೆ. ಖಂಡಿತ ಜೀವನದಲ್ಲಿ ಒಳ್ಳೆಯ ಭವಿಷ್ಯಕ್ಕೆ ಒಡೆಯರು ನಾವೇ ಆಗ್ತೀವಿ ಸ್ನೇಹಿತರೆ. ಕೆಲವೊಂದು ಸರಳ ಪರಿಹಾರ ಮಾಡ್ಕೊಳ್ಳಿ. ಸೈಂಟಿಫಿಕ್ಕಾಗಿ ಮ್ಯಾನಿಫೆಸ್ಟೇಷನ್ ಮಾಡಿರಿ, ಧ್ಯಾನ ಮಾಡಿರಿ ಅಂತ ಕೆಲವರು ಟ್ರೈನ್ ಮಾಡ್ತಾರೆ. ಇಲ್ಲ ಅಂತಲ್ಲ, ಅದು ತಪ್ಪಲ್ಲ. ಧ್ಯಾನದ ಮೂಲಕ ನಮ್ಮನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದಾಗ ಆ ಧ್ಯಾನಕ್ಕೆ ಒಂದು ಅರ್ಥ ಬರುತ್ತೆ ಅಲ್ವಾ? ನಾವು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಬಾಬಾನ ಧ್ಯಾನವನ್ನು ಮಾಡ್ತೀವಿ, ಅವರ ನಾಮಸ್ಮರಣೆಯನ್ನು ಮಾಡ್ತೀವಿ, ಅವರ ಉಪದೇಶಗಳನ್ನು ಕೇಳ್ತೀವಿ, ಹಾಗೆ ಅವರ ಸಂದೇಶಗಳನ್ನು ಕೇಳ್ತೀವಿ, ಹಾಗೆ ಅವರ 11 ವಚನಗಳನ್ನು ನೆನಪಲ್ಲಿ ಇಟ್ಕೊಳ್ತೀವಿ. ಇದರ ಆಧಾರದ ಮೇಲೆ ನಮ್ಮ ಬದುಕು ನಿರ್ಧಾರವಾಗಿದೆ, ಪ್ರತಿದಿನ ನಾವು ಕಳೀತಾ ಇದ್ದೀವಿ ಅಂತೇಳಿ ನಾವು ಅಂದ್ಕೊಳ್ತೀವಿ. ಇದು ಸರಿಯಾದ ವಿಚಾರನೆ ಸ್ನೇಹಿತರೆ. ಅದೇ ನಾವು ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸಿನಲ್ಲಿ ಒತ್ತಡ, ಖಿನ್ನತೆ, ಮನಸ್ಸಿನ ಭಾರ, ಏನೋ ಒಂಥರ ದುಃಖ, ಹಿಂಸೆ, ಈ ರೀತಿಯಾದ ಆಲೋಚನೆಗಳೊಂದಿಗೆ ನಮ್ಮ ದಿನವನ್ನು ಶುರು ಮಾಡಿದಾಗ ಏನಾಗುತ್ತೆ ಅಂದರೆ ಅದೇ ನಮ್ಮ ಮನಸ್ಸು ಗ್ರಹಿಸಿಕೊಳ್ತಾ ಹೋಗುತ್ತೆ, ಅದನ್ನೇ ನಮಗೆ ನೀಡ್ತಾ ಹೋಗುತ್ತೆ. ಅಂದರೆ ಅದು ತುಂಬಿಕೊಳ್ತಾ ಹೋಗುತ್ತೆ. ನಾವು ನಮ್ಮ ಮನಸ್ಸಿಗೆ, ನಮ್ಮೊಳಗಿರುವ ನಮ್ಮ ಮನಸ್ಸಿಗೆ ಇದೇ ರೀತಿಯ ವಿಚಾರಗಳಿಂದ ಅದನ್ನು ತುಂಬಿಸ್ತಾ ಇದ್ದೀವಿ. ಹಾಗಾಗಿ ಅದು ಅದೇ ರೀತಿಯ ವಿಚಾರಗಳಿಂದಲೇ ತುಂಬಿಕೊಳ್ತಾ ಹೋಗುತ್ತೆ. ಅದೇ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಪೂಜೆ, ಧ್ಯಾನ, ಸ್ಮರಣೆ, ಈ ರೀತಿಯಾದ ಒಂದು ಒಳ್ಳೆಯ ಸಕಾರಾತ್ಮಕವಾದ ವಿಚಾರಗಳೊಂದಿಗೆ, ಇಲ್ಲ ಮನೆಯವರ ಹತ್ರ ಪ್ರೀತಿಯಿಂದ ಮಾತಾಡೋದು, ನಗ್ನಗ್ತಾ ಇರೋದು, ಈ ರೀತಿ ವಿಚಾರಗಳಿಂದ ತುಂಬಿಸ್ಕೊಂಡಾಗ ಸಹ ಅದು ಅದೇ ವಿಚಾರಗಳಿಂದ ತುಂಬಿಕೊಳ್ಳುತ್ತೆ ಸ್ನೇಹಿತರೆ.
ನೀವು ಈ ಕೆಲಸವನ್ನು ಬೆಳಗ್ಗೆ ಎದ್ದ ತಕ್ಷಣ ಇಲ್ಲ ಮಲಗುವ ಮೊದಲು ಮಾಡಿಕೊಳ್ಬೇಕು. ನೀವು ನಿಮ್ಮ ಮನಸ್ಸಿಗೆ ಕೆಟ್ಟ ವಿಚಾರಗಳನ್ನಾದರೂ ನಕಾರಾತ್ಮಕ ಚಿಂತನೆಗಳನ್ನಾದರೂ ತುಂಬಿಸಿ ಮಲಗಿಸ್ರಿ ಇಲ್ಲ ಎಬ್ಬಿಸ್ರಿ. ಹಾಗೆ ಒಳ್ಳೆಯ ಸಕಾರಾತ್ಮಕ ವಿಚಾರಗಳನ್ನು ತುಂಬಿಸ್ರಿ. ಹಾಗೆ ಒಳ್ಳೆಯ ವಿಚಾರಗಳನ್ನು ತುಂಬಿಸೋದ್ರ ಮೂಲಕ ಮನಸ್ಸನ್ನು ಮಲಗಿಸ್ತಿರೋ ಇಲ್ಲ ಏಳಿಸ್ತಿರೋ ಅದು ನಿಮ್ಮ ನಿರ್ಣಯಕ್ಕೆ ಬಿಟ್ಟ ವಿಚಾರ. ಯಾಕಂದರೆ ನಿಮ್ಮ ಆತ್ಮವಿಶ್ವಾಸ ಯಾವ ದೃಷ್ಟಿಯಲ್ಲಿರುತ್ತೋ, ನಿಮ್ಮ ಉದ್ದೇಶ ಯಾವ ಕರ್ಮಗಳನ್ನು ಹೋಲುತ್ತೋ ಅದೇ ಥರದ ಫಲಗಳ ಒಡೆಯರು ನೀವು ಭವಿಷ್ಯದಲ್ಲಿ ಆಗ್ತೀರಾ. ಕೆಲವೊಂದು ವಿಚಾರಗಳಾಗಿರ್ಬೋದು, ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು, ಕೆಲವೊಂದು ವಸ್ತುಗಳಾಗಿರ್ಬೋದು, ನಾವು ಬೇಕು ಅಂದಾಗ ಸಿಗೋದು ಇಲ್ಲ, ಬೇಡ ಅಂದಾಗ ನಮ್ಮಿಂದ ದೂರ ತಳ್ಳಿಕ್ಕೂ ಸಾಧ್ಯವಾಗೋದಿಲ್ಲ. ಇದೇ ಥರ ನಮ್ಮ ಮನಸ್ಸಿನಲ್ಲಿ ಮೂಡುವ ವಿಚಾರಗಳಾಗಿದ್ದಾವೆ. ಇದರ ನಿಯಂತ್ರಣ ನಮ್ಮಿಂದ ಸಾಧ್ಯವಿಲ್ಲ. ಆದರೆ ಮನಸ್ಸಿನ ವಿರುದ್ಧವಾದ ಆಲೋಚನೆಗಳಿಂದ ಈ ಮನಸ್ಸನ್ನು ನಮ್ಮ ನಿಯಂತ್ರಣಕ್ಕೆ ನಾವು ತೆಗೆದುಕೊಳ್ಬಹುದು ಸ್ನೇಹಿತರೆ. ಅಂದರೆ ಈಗ ಒಂದು ನೀರು ತುಂಬಿದ ಮಡಿಕೆಯನ್ನು ನಾವು ಎದುರಿಗೆ ಇಟ್ಕೊಂಡಿದ್ದೀವಲ್ವಾ, ಆ ನೀರು ತುಂಬಿದ ಮಡಿಕೆಯೇ ನಮ್ಮ ಮನಸ್ಸು ಅಂತ ಹೇಳಿ ಅನ್ಕೊಳ್ರಿ. ಈಗ ನಾವು ಆ ಮಡಿಕೆಯನ್ನು ಎತ್ತುತ್ತಾ ಇದ್ದೀವಿ ಅಂದರೆ ಅದು ನಮಗೆ ಭಾರವಾಗಿದೆ ಅಲ್ವಾ. ಅದೇ ನಾವು ಆ ಮಡಿಕೆಗೆ ಸಣ್ಣ ಸಣ್ಣ ತೂತುಗಳನ್ನು ಮಾಡಿದಾಗ, ರಂಧ್ರಗಳನ್ನು ಮಾಡಿದಾಗ ಅದರಲ್ಲಿ ನೀರು ಹರಿಲಿಕ್ಕೆ ಶುರುವಾಗತ್ತೆ. ನಾವು ಅದನ್ನು ಸ್ವಲ್ಪ ಎತ್ತಿದಾಗ ಏನಾಗುತ್ತೆ ಅಂದರೆ ಅದರ ಭಾರದ ಪ್ರಮಾಣ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈಗ ನಿಮ್ಮ ಮನಸ್ಸನ್ನು ಇದೇ ದೃಷ್ಟಿಕೋನದಲ್ಲಿ ನೋಡ್ರಿ. ನಿಮ್ಮ ಮನಸ್ಸು ನಕಾರಾತ್ಮಕತೆಯನ್ನು ತುಂಬಿಕೊಂಡಿರುವ ಒಂದು ತುಂಬಿದ ಕೊಡ ಅಂತ ಅಂದ್ಕೊಳ್ರಿ. ಅದರಲ್ಲಿ ಕೇವಲ ಕೇವಲ ಖಿನ್ನತೆ ಇದೆ, ಭಾರ ಇದೆ, ಹಿಂಸೆ ಇದೆ, ಅನಾರೋಗ್ಯ ಇದೆ, ನನ್ನಿಂದ ಏನೂ ಸಾಧ್ಯ ಆಗೋದಿಲ್ಲ, ನನ್ನ ಹಣೆ ಬರಹ ಇಷ್ಟೇ, ನನ್ನಿಂದ ಏನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ, ನನಗೆ ಯಾವುದನ್ನು ಒಳ್ಳೆಯದನ್ನು ಕೊಡಲಿಕ್ಕೂ ಆಗ್ತಾ ಇಲ್ಲ, ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಹಾಗೆ ಯಾರಿಗೂ ಸಹ ಪ್ರೀತಿಯನ್ನು ಕೊಡಲಿಕ್ಕೂ ಆಗ್ತಾ ಇಲ್ಲ, ಅವರ ಪ್ರೀತಿಯನ್ನು ಪಡ್ಕೊಳ್ಳಿಕ್ಕೂ ಸಾಧ್ಯವಾಗ್ತಾ ಇಲ್ಲ, ನಂಬಿಕೆಯನ್ನು ಗಳಿಸ್ಲಿಕ್ಕೂ ಆಗ್ತಾ ಇಲ್ಲ, ನಂಬಿಕೆಯಾಗಿ ಒಬ್ಬರ ಪ್ರತಿಯಾಗಿ ನಂಬಿಕೆಯಾಗಿ ಇರಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಈ ರೀತಿಯ ವಿಚಾರಗಳನ್ನೇ ನೀವು ಆ ನಿಮ್ಮ ಮನಸ್ಸೆಂಬ ಕೊಡದಲ್ಲಿ ತುಂಬ್ತಾ ಹೋದರೆ ಅದೇ ವಿಚಾರಗಳಿಂದ ನಿಮ್ಮ ಮನಸ್ಸು ತುಂಬ್ತಾ ಇದೆ ಈಗ ಅಲ್ವಾ. ಇದೇ ತರಹ ವಿಚಾರಗಳಿಂದ ನಿಮ್ಮ ಮನಸ್ಸೀಗ ಭಾರವಾಗಿದೆ. ಸಮಯದಲ್ಲೇ ನೀವು ಅಂದ್ಕೊಳ್ಬೇಕು, ದೃಷ್ಟೀಕರಿಸಬೇಕು, ವಿಜುವಲೈಸ್ ಮಾಡ್ಕೊಳ್ಬೇಕು. ಏನಂತ? ನಮ್ಮೆಲ್ಲ ನೋವು, ಸಮಸ್ಯೆ, ಅನಾರೋಗ್ಯ ತುಂಬಿದ ಮನಸ್ಸೆಂಬ ತುಂಬಿದ ಕೊಡಕ್ಕೆ ನಾನು ಚಿಕ್ಕ ಚಿಕ್ಕ ರಂಧ್ರಗಳನ್ನು ಮಾಡಿದ್ದೀನಿ. ಎಂತಹ ರಂಧ್ರಗಳನ್ನು ಮಾಡಿದ್ದೀನಿ ಅಂದರೆ ನಂಬಿಕೆ, ಭಗವಂತನ ಆರಾಧನೆ, ಪೂಜೆ, ವ್ರತ, ಧ್ಯಾನ, ಒಳ್ಳೆಯ ಕರ್ಮ, ಒಳ್ಳೆಯ ಉದ್ದೇಶ ರಂಧ್ರಗಳನ್ನು ಮಾಡಿದ್ದೀನಿ. ನಾನೀಗ ದೃಢವಾದ ಆತ್ಮವಿಶ್ವಾಸವನ್ನು ಹೊಂದಿದ್ದೀನಿ. ಹಾಗಾಗಿ ಇಂತಹ ವಿಚಾರಗಳನ್ನು ನಾನು ನನ್ನ ಮನಸ್ಸೆಂಬ ಕೊಡದಲ್ಲಿ ತುಂಬುತ್ತಾ ಇದ್ದೀನಿ. ಹಾಗಾಗಿ ನಾನಿದರಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳನ್ನು ಮಾಡಿದ್ದೀನಲ್ಲ, ಆ ರಂಧ್ರಗಳ ಮೂಲಕ ನನ್ನಲ್ಲಿರುವ ನೆಗೆಟಿವ್ ಥಾಟ್ಸ್ಗಳು ಅಂದರೆ ನಕಾರಾತ್ಮಕತೆ ಹೊರ ಹೋಗ್ತಾ ಇದ್ದಾವೆ, ಒಂದೊಂದೇ ವಿಚಾರಗಳು ಹೊರ ಹೋಗ್ತಾ ಇದ್ದಾವೆ.
ಯಾಕಂದರೆ ಈಗ ನೀವು ಮೊದಲಿನಂತಿಲ್ಲ. ಈಗ ನೀವು ಬಾಬಾರವರನ್ನು ಆರಾಧನೆಯನ್ನು ಮಾಡ್ತಾ ಇದ್ದೀರಾ, ಧ್ಯಾನವನ್ನು ಮಾಡ್ತಾ ಇದ್ದೀರಾ, ಹಾಗೆ ಅವರಲ್ಲಿ ಬಲವಾದ ನಂಬಿಕೆಯನ್ನು ಇಟ್ಟಿದ್ದೀರಾ. ಇಟ್ಟು ಅವರ ಉಪದೇಶಗಳ ಅನುಸಾರವಾಗಿ ನೀವು ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀರಾ, ಒಳ್ಳೆಯ ಉದ್ದೇಶಗಳನ್ನು ಹೊಂದುತ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿಯನ್ನು ಹಂಚುತ್ತಾ ಇದ್ದೀರಾ, ಆಹಾರವನ್ನು ಕೊಡ್ತಾ ಇದ್ದೀರಾ, ಹಾಗೆ ಕೆಲವು ಕೆಟ್ಟ ಅಭ್ಯಾಸಗಳನ್ನ, ದುರಭ್ಯಾಸಗಳನ್ನು ಬಿಡ್ತಾ ಇದ್ದೀರಾ, ಸುಳ್ಳು ಹೇಳೋದನ್ನು ಬಿಡ್ತಾ ಇದ್ದೀರಾ, ಒಳ್ಳೆಯ ನಂಬಿಕೆಯನ್ನು ಗಳಿಸ್ತಾ ಇದ್ದೀರಾ, ಕೆಲವರಿಗೆ ಪ್ರೀತಿಯನ್ನು ಕೊಡ್ತಾ ಇದ್ದೀರಾ, ನಿಸ್ಸಹಾಯಕರಿಗೆ ಸೇವೆಯನ್ನು ಮಾಡ್ತಾ ಇದ್ದೀರಾ, ದಾನವನ್ನು ಮಾಡ್ತಾ ಇದ್ದೀರಾ, ಧರ್ಮದ ಹಾದಿಯನ್ನು ತುಳಿತಾ ಇದ್ದೀರಾ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ತಾ ಇದ್ದೀರಲ್ವಾ. ಇವೆಲ್ಲ ವಿಚಾರಗಳು ಈಗ ಏನು ಮಾಡಿದವೆ ಅಂದರೆ, ನಿಮ್ಮ ಮನಸ್ಸಲ್ಲಿ ಏನು ನಿಮ್ಮ ಮನಸ್ಸೆಂಬ ಕೊಡದಲ್ಲಿ ನೀವು ನಕಾರಾತ್ಮಕತೆ ಅಂತ ಹೇಳಿ ತುಂಬಿಕೊಂಡಿದ್ದೀರಲ್ವಾ, ಇವೆಲ್ಲ ವಿಚಾರಗಳು ರಂಧ್ರಗಳನ್ನು ಮಾಡಿದವೆ. ಆ ರಂಧ್ರಗಳ ಮೂಲಕ ನೆಗೆಟಿವ್ ಹೊರಗೆ ಹೋಗ್ತಾ ಇದೆ, ಪಾಸಿಟಿವ್ ತುಂಬ್ತಾ ಇದೆ ಸ್ನೇಹಿತರೆ. ಅಂದ್ಕೊಳ್ಬೋದು, ನಮ್ಮ ಮನಸ್ಸು ಕೆಲವು ವಿಚಾರಗಳನ್ನು ಹೊರ ಹಾಕೋದಕ್ಕಿಂತ ಒಳಗಡೆ ಎಳ್ಕೊಳ್ಳೋದೇ ಜಾಸ್ತಿ ಅಂತ ಹೇಳಿ. ಅದು ಖಂಡಿತ ನಿಜಾನೇ ಸ್ನೇಹಿತರೆ. ನಾವು ಎಷ್ಟು ನಮ್ಮ ಮನಸ್ಸಿನಲ್ಲಿರುವ ವಿಚಾರಗಳನ್ನು, ಕೆಟ್ಟ ವಿಚಾರಗಳನ್ನು, ನಕಾರಾತ್ಮಕತೆಯನ್ನು, ಖಿನ್ನತೆಯನ್ನು, ಹಿಂಸೆಯನ್ನು, ಭಾರವನ್ನು, ನಿಂದನೆಯನ್ನು, ಯಾರೋ ಮಾಡಿದ ಅವಮಾನವನ್ನು, ಅಪಮಾನವನ್ನು, ನಮ್ಮ ಬಗ್ಗೆ ಯಾರೋ ಶತ್ರುತ್ವ ಸಾಧಿಸಿದ್ದನ್ನು ಹೊರಗೆ ಹಾಕಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಷ್ಟು ಆ ವಿಚಾರಗಳೇ ನಮ್ಮ ಮನಸ್ಸಲ್ಲಿ ಬಲವಾಗಿ ನೆಲೆ ಊರ್ಲಿಕ್ಕೆ ಶುರು ಮಾಡ್ತವೆ. ಹಾಗಾಗಿ ನಾವು ಯಾವಾಗಲೂ ಅವನ್ನು ಹೊರಗೆ ಹಾಕುವ ಪ್ರಯತ್ನ ಬಲವಂತವಾಗಿ ಮಾಡಬಾರ್ದು. ನಮ್ಮ ಮನಸ್ಸಲ್ಲಿ ಒಳ್ಳೆಯ ವಿಚಾರಗಳನ್ನು ತುಂಬಿಕೊಳ್ಳುವ ಪ್ರಯತ್ನವನ್ನು ನಾವು ಮಾಡ್ತಾ ಮಾಡ್ತಾ ಹೋದಷ್ಟು, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋದಷ್ಟು, ಒಳ್ಳೆಯ ಉದ್ದೇಶಗಳನ್ನು ತುಂಬಿಕೊಳ್ತಾ ಹೋದಷ್ಟು, ಪ್ರೀತಿಯನ್ನು ಹಂಚುತ್ತಾ ಹೋದಷ್ಟು, ಮತ್ಸರವನ್ನು ತೊರಿತಾ ಹೋದಷ್ಟು, ಶತ್ರುತ್ವವನ್ನು ಬಿಡ್ತಾ ಹೋದಷ್ಟು, ಪ್ರೀತಿಯನ್ನು ಕೊಡ್ತಾ ಹೋದಷ್ಟು, ಪ್ರಾಣಿ ಪಕ್ಷಿ ನಿಸ್ಸಹಾಯಕರ ಸೇವೆ, ದಾನ ಧರ್ಮ, ಹಾಗೆ ಭಗವಂತನ ಆರಾಧನೆ, ಗುರುನಾಮ ಸ್ಮರಣೆಯನ್ನು, ಗುರುವಿನಲ್ಲಿ ಶರಣಾಗೋದನ್ನು, ಈ ರೀತಿಯ ಭಾವಗಳನ್ನು, ಭಾವನೆಗಳನ್ನು ಬೆಳೆಸ್ಕೊಂಡಷ್ಟು ಇವುಗಳತ್ತ ನಮ್ಮ ಮನಸ್ಸು ವಾಲ್ತಾ ಹೋಗುತ್ತೆ. ಅಂದರೆ ಚಿಂತನೆ ನಡೆಸ್ತಾ ಹೋಗುತ್ತೆ. ಅಂದರೆ ನಮ್ಮ ದೇಹಕ್ಕೆ ಅಂತಹ ಶಕ್ತಿ ಇದೆ ಸ್ನೇಹಿತರೆ. ನಮ್ಮ ದೇಹ, ನಮ್ಮ ಮನಸ್ಸು ಯಾವ ರೀತಿಯ ಆಲೋಚನೆಗಳನ್ನು ಮಾಡುತ್ತೋ ಅದೇ ರೀತಿಯ ಹಾರ್ಮೋನ್ಸ್ಗಳನ್ನು ನಮ್ಮ ದೇಹ ಬಿಡುಗಡೆ ಮಾಡುತ್ತೆ. ಅಂತಹ ಅದ್ಭುತವಾದ ರಚನೆ ಭಗವಂತ ನಮ್ಮ ದೇಹಕ್ಕೆ ಕೊಟ್ಟಿದ್ದಾನೆ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯದನ್ನೇ ಬಯಸಬೇಕು, ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾಡಬೇಕು. ಪ್ರೀತಿ, ದಾನ, ಧರ್ಮ, ಸೇವೆ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಮ್ಮ ಮನಸ್ಸು ಅತಿಯಾಗಿ ಚಿಂತಿಸ್ತಾ ಹೋದಷ್ಟು ನಮ್ಮ ಮನಸ್ಸಲ್ಲಿ, ನಮ್ಮ ದೇಹದಲ್ಲಿ ಅಂಥದ್ದೇ ಆ ಹಾರ್ಮೋನ್ಗಳು ಉತ್ಪತ್ತಿ ಆಗ್ತವೆ. ಇಂತಹ ಒಳ್ಳೆಯ ಹಾರ್ಮೋನ್ಗಳ ಉತ್ಪತ್ತಿಯಿಂದ ನಮ್ಮ ದೇಹ ಅನಾರೋಗ್ಯ ಮುಕ್ತವಾಗತ್ತೆ. ಅಂದರೆ ಅನಾರೋಗ್ಯದಿಂದ ಆರೋಗ್ಯದತ್ತ ವಾಲತ್ತೆ. ಯಾಕಂದರೆ ನಮ್ಮ ದೇಹದಲ್ಲಿ ಈಗ ಒಳ್ಳೆಯ ಹಾರ್ಮೋನ್ಸ್ಗಳ ಬಿಡುಗಡೆ ಆಗ್ತಾ ಇದೆ ಅಲ್ವಾ. ಕೆಟ್ಟದನ್ನು ನಾವು ಕೊಲ್ತಾ ಇದ್ದೀವಿ. ಯಾವ ರೀತಿ ಕೊಲ್ತಾ ಇದ್ದೀವಿ? ಒಳ್ಳೆಯ ಆಲೋಚನೆಗಳಿಂದ ನಮ್ಮಲ್ಲಿರುವ ಕೆಟ್ಟ ನಕಾರಾತ್ಮಕತೆಯನ್ನು ಕೊಲ್ತಾ ಇರೋದಷ್ಟೇ ಅಲ್ಲ, ನಮ್ಮಲ್ಲಿರುವ ಅನಾರೋಗ್ಯವನ್ನು ಸಹ ನಾವು ಕೊಲ್ತಾ ಇದ್ದೀವಿ ಅನ್ನೋ ಫೀಲನ್ನು ನಾವು ಮಾಡ್ಕೊಳ್ಬೇಕು. ಇದು ಸತ್ಯವಾದ ಮಾತೆ ಸ್ನೇಹಿತರೆ. ಅಂದರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮಲ್ಲಿರುವ ಖಿನ್ನತೆ ಆಗಿರ್ಬೋದು, ದಾರಿದ್ರ್ಯ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ನೋವು ಆಗಿರ್ಬೋದು, ಸಂಕಟ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರಗಳು ನಮ್ಮನ್ನು ಬಾಧಿಸ್ತಾ ಇದ್ದಾವೆ ಅಂದರೆ ಇವನ್ನೆಲ್ಲ ಹೊರ ಹಾಕಲಿಕ್ಕೆ ಇರುವ ಏಕೈಕ ಮಾರ್ಗ ಅಂದರೆ ಗುರುವಿನಲ್ಲಿ ಶರಣಾಗೋದು, ಅಂದರೆ ದೈವದ ಮೊರೆ ಹೋಗೋದು, ಅಂದರೆ ಯೂನಿವರ್ಸ್, ಅಂದರೆ ಬ್ರಹ್ಮಾಂಡಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡೋದು ಅನ್ನೋದೇ ಸತ್ಯವಾದ ಮಾತು ಸ್ನೇಹಿತರೆ. ಬ್ರಹ್ಮಾಂಡವನ್ನೇ ನಾವು ಭಗವಂತ ಅಂತ ಆರಾಧನೆ ಮಾಡ್ತೀವಿ, ಗುರು ಅಂತ ಅಂದ್ಕೊಳ್ತೀವಿ ಅಲ್ವಾ ಸ್ನೇಹಿತರೆ.
ಅದನ್ನೇ ನಾವು ಈಗ ವೈಜ್ಞಾನಿಕವಾಗಿ ಬ್ರಹ್ಮಾಂಡಕ್ಕೆ ಸಂದೇಶ ಕಳಿಸೋದು, ಅಂದರೆ ನಾವು ಅಫರ್ಮೇಷನ್ ಮಾಡೋದು, ಮ್ಯಾನಿಫೆಸ್ಟೇಷನ್ ಮಾಡೋದು ಅಂತ ಹೇಳ್ತೀವಲ್ವ. ಇದನ್ನೇ ನಾವು ಆಧ್ಯಾತ್ಮಿಕವಾಗಿ ಹೇಳೋದು ಭಗವಂತನ ಕಡೆ ನಮ್ಮನ್ನು ನಾವು ವಾಲಿಸುವುದು. ನಾವು ಬೆಳಗ್ಗೆ ಬೇಗನೆ ಏಳೋದು, ಭಗವಂತನ ನಾಮಸ್ಮರಣೆಯನ್ನು ಮಾಡೋದು, ಪೂಜೆ ಮಾಡೋದು, ಒಳ್ಳೆಯದ್ರ ಕಡೆ ನಮ್ಮ ವಿಚಾರಗಳನ್ನು ಹರಿಸೋದು, ಮನೆಯಲ್ಲಿ ಎಲ್ಲರ ಜೊತೆ ನಗ್ನಗ್ತಾ ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಮಾತಾಡೋದು, ಅವರಲ್ಲಿ ಒಂದು ಪ್ರೀತಿಯ ಭಾವವನ್ನು ಹೆಚ್ಚಿಸೋದು, ಪ್ರೀತಿಯಿಂದ ಅವರಿಗೆ ಅಡುಗೆ ಮಾಡಿಕೊಡೋದು, ಪ್ರೀತಿಯಿಂದ ಅವರ ಸೇವೆಯನ್ನು ಮಾಡೋದು. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಒಬ್ಬರ ಪ್ರತಿಯಾಗಿ ಒಬ್ಬರ ಪ್ರೀತಿ, ಗೌರವ, ಆದರವನ್ನು ಹಂಚೋದು, ಅವರಿಗೆ ಸಹಾಯವಾಗುವಂತೆ ನಾವು ನಮ್ಮನ್ನು ಸಮರ್ಪಣೆ ಮಾಡ್ಕೊಳ್ಳೋದು. ಅದು ಕೆಲಸದ ವಿಚಾರದಲ್ಲಿ ಆಗಿರ್ಬೋದು, ಹಾಗೆ ಅವರಿಗೆ ಸಹಾಯ ಮಾಡೋ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲವೇ ಅವರಿಗೆ ಸೇವೆ ಮಾಡೋ ವಿಚಾರದಲ್ಲೇ ಆಗಿರ್ಬೋದು, ಪ್ರೀತಿ ಕೊಡೋ ವಿಚಾರದಲ್ಲೇ ಆಗಿರ್ಬೋದು. ಈ ರೀತಿಯಾಗಿ ಸಮರ್ಪಣೆ ಭಾವವನ್ನು ಹೊಂದುತ್ತಾ ಹೋಗ್ತಾ ಇದ್ದೀವಿ ಅಂದರೆ ಖಂಡಿತ ಇದರಿಂದ ನಮಗಾಗೋ ಉಪಯೋಗ ಏನಪ್ಪ ಅಂದರೆ ನಮ್ಮ ಮನಸ್ಸು ಹಾಗೂ ನಮ್ಮ ದೇಹ ಇದಕ್ಕೆ ಸ್ಪಂದಿಸುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಒಳ್ಳೆಯ ಹಾರ್ಮೋನ್ಸ್ಗಳ ಬಿಡುಗಡೆಯಾಗತ್ತೆ. ಹಾಗಾಗಿ ನಮ್ಮಲ್ಲಿರುವ ಅನಾರೋಗ್ಯ ದೂರವಾಗತ್ತೆ, ಕೆಟ್ಟ ಆಲೋಚನೆಗಳು ದೂರವಾಗ್ತವೆ, ಕೆಟ್ಟ ಉದ್ದೇಶಗಳು ದೂರವಾಗ್ತವೆ. ಇದರಿಂದ ನಾವು 100 ವರ್ಷ ಆರೋಗ್ಯಯುತವಾಗಿ ಬಾಳ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಕಾಯಿಲೆ ಇಲ್ಲ. ಧ್ಯಾನವನ್ನು ಯಾವಾಗಲೂ ಧ್ಯಾನವನ್ನು ಅಭಿವೃದ್ಧಿಗೊಳಿಸೋದಕ್ಕೆ ಮಾಡಬಾರ್ದು. ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ಅಭಿವೃದ್ಧಿಗೊಳಿಸ್ಕೊಳ್ಳೋ ಉದ್ದೇಶ ಇಟ್ಕೊಂಡು ನಾವು ಧ್ಯಾನವನ್ನು ಮಾಡಬೇಕು. ಆ ಧ್ಯಾನದಲ್ಲಿ ಒಳ್ಳೆಯ ವಿಚಾರಗಳಿರಬೇಕು, ಒಬ್ಬರ ಪ್ರತಿಯಾಗಿ ಒಬ್ಬರಿಗೆ ಪ್ರೀತಿ ಗೌರವ ಕೊಡುವ ಜ್ಞಾನ ಇರಬೇಕು. ಬಿಟ್ಟು ಬೆಳಗ್ಗೆ ಬೇಗ ಏಳ್ತೀವಿ, ಧ್ಯಾನ ಮಾಡ್ತೀವಿ, ಭಗವಂತನ ನಾಮಸ್ಮರಣೆ ಮಾಡ್ತೀವಿ, ಇಡೀ ದಿನ ಅನಾಚಾರದ ಕೆಲಸ ಮಾಡ್ತೀವಿ. ಅಂದರೆ ಒಬ್ಬರ ಬಗ್ಗೆ ದ್ವೇಷ ಸಾಧಿಸೋದು, ಒಬ್ಬರ ಬಗ್ಗೆ ಮಾತಾಡೋದು, ಅಪಹಾಸ್ಯ ಮಾಡಿ ನಗೋದು, ನಿಂದನೆಗೆ ಒಳಪಡಿಸೋದು, ಈ ರೀತಿ ವಿಚಾರಗಳನ್ನು ಮಾಡ್ತೀವಿ. ಒಬ್ಬರನ್ನ ತುಚ್ಛವಾಗಿ ಕಾಣೋದು, ತುಚ್ಛವಾದ ಮಾತುಗಳಿಂದ ಅವರನ್ನು ನಿಂದಿಸೋದು, ಈ ರೀತಿ ಎಲ್ಲ ಮಾಡಿದಾಗ ನಾವು ಮಾಡಿದ್ದಕ್ಕೆ ಪ್ರಯೋಜನ ಏನು ಸಿಗುತ್ತೆ? ಹೊಳೆಯಲ್ಲಿ ಹುಣಸೆಹಣ್ಣು ಕಡ್ದಂಗೆ ಆಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಆ ಧ್ಯಾನಕ್ಕೆ ಒಂದು ಅರ್ಥನೂ ಇರೋದಿಲ್ಲ, ಪ್ರತಿಫಲನೂ ಸಿಗೋದಿಲ್ಲ ಅಂತ. ನಾವು ದಿನನಿತ್ಯ ಬೆಳಗ್ಗೆ ಎದ್ದು ಭಗವಂತನನ್ನು ಮುಟ್ಟಿ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಧ್ಯಾನವನ್ನು ಒಂದು ಒಳ್ಳೆಯ ಉದ್ದೇಶದಿಂದ ಕರ್ಮದ ರೂಪದಲ್ಲಿ ಮಾಡಿದರೂ ಸಾಕು, ಭಗವಂತ ಒಲಿತಾನೆ. ಯಾಕಂದರೆ ಆ ಧ್ಯಾನದಲ್ಲಿ ನಿಮಗೆ ಒಳ್ಳೆಯ ಉದ್ದೇಶಗಳಿರಬೇಕು. ದಾನ, ಧರ್ಮ, ಸೇವೆ, ಒಬ್ಬರ ಪ್ರತಿಯಾಗಿ ಒಬ್ಬರಿಗೆ ಪ್ರೀತಿ, ಗೌರವ ಆ ಥರ ಕೊಡೋದು, ಹಾಗೆ ನಮ್ಮಿಂದ ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡೋದು, ಹಾಗೆ ಯಾರಿಗೂ ಸಹ ಕೆಟ್ಟದನ್ನು ಬಯಸದೇ ಇರೋದು, ಕೆಟ್ಟದನ್ನು ಮಾಡದೇ ಇರೋದು, ಇದು ಕೂಡ ಒಂದು ಅರ್ಥಗರ್ಭಿತವಾದ ಪೂಜೆಯಾಗಿದೆ ಸ್ನೇಹಿತರೆ. ಆದರೆ ಇದನ್ನು ಮಾಡಬೇಕು ಅಂದರೆ ಮನಸ್ಸು ಅಷ್ಟೇ ನಿರ್ದಿಷ್ಟವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು, ಅವರ ಆತ್ಮಬಲ ಬಹಳ ಅದ್ಭುತವಾಗಿ ಗಟ್ಟಿಯಾಗಿರಬೇಕು ಸ್ನೇಹಿತರೆ. ಅಂಥವರಿಗೆ ಮಾತ್ರ ಇದು ಸಾಧ್ಯವಾಗುತ್ತೆ. ಅದು ಋಷಿ ಮುನಿಗಳಿಗೆ. ಅಂದರೆ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರಲಿಲ್ಲ. ನೂರಾರು ವರ್ಷಗಟ್ಟಲೆ ಒಂದೇ ಮರದ ಅಡಿಗೆ ಕುಳಿತು ಅವರು ಒಂದು ಧ್ಯಾನವನ್ನು ಮಾಡ್ತಾಯಿದ್ರು ಭಗವಂತನಿಗೆ. ಅಂದರೆ ಯಾವುದೇ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರಲಿಲ್ಲ, ಯಾವುದೇ ರೀತಿ ಫಲಪುಷ್ಪಗಳನ್ನು ಭಗವಂತನಿಗೆ ನೀಡ್ತಾ ಇರಲಿಲ್ಲ. ಆದರೂ ಕೂಡ ಧ್ಯಾನದ ಮೂಲಕ ಅವರು ಭಗವಂತನನ್ನು ಒಲಿಸ್ಕೊಳ್ತಾ ಇದ್ರು. ಅಂದರೆ ಅವರ ಆಲೋಚನೆಗಳು ಲೋಕೋದ್ಧಾರದ ಯೋಜನೆಗಳಾಗಿದ್ದವು. ಹಾಗಾಗಿ ತಪಸ್ಸು ಲೋಕಕ್ಕೆ ಅರ್ಪಣೆಯಾಗಿತ್ತು. ಅಂದರೆ ಒಳ್ಳೇದಾಗಲಿ, ಈ ಲೋಕಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶ ಒಳ್ಳೇದಾಗಿತ್ತಲ್ವ, ಅದಕ್ಕೋಸ್ಕರ ಭಗವಂತ ಅವರಿಗೆ ಒಲಿತಿದ್ದ.
ಅದೇ ತರಹ ನಾವು ಪೂಜೆಗಳನ್ನು ಮನೆಯಲ್ಲಿ ಮಾಡ್ತೀವಿ. ಲಕ್ಷ್ಮೀ ಪೂಜೆ ಆಗಿರ್ಬೋದು, ಗಣಪತಿ ಪೂಜೆ ಆಗಿರ್ಬೋದು, ಹಾಗೆ ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ನಾವು ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ದೀವಲ್ವಾ. ಇಲ್ಲ ವರಮಹಾಲಕ್ಷ್ಮಿ ಪೂಜೆನ ಲಕ್ಷ್ಮೀ ಪೂಜೆಯನ್ನು ಮಾಡದೆ ಕೂಡ ಆ ತಾಯಿ ನಮ್ಮ ಮನೆಗೆ ಒಲಿಬೇಕು ಅಂದರೆ ನಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕು ಸ್ನೇಹಿತರೆ, ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ನಾವು ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು. ಆಗ ಆ ತಾಯಿ ಜಗನ್ಮಾತೆ ನಮ್ಮ ಮನೆಗೆ ಬಂದು ಒಲಿತಾಳೆ. ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ನಾವು ಮಾಡಬೇಕು. ಇದು ನಮಗೆ ಸ್ವಲ್ಪ ಕಷ್ಟ ಸಾಧ್ಯ. ಹಾಗಾಗಿ ನಾವೇನು ಮಾಡ್ತೀವಿ, ಮನೆಯಲ್ಲಿ ಒಂದು ದೇವರ ಕೋಣೆಯನ್ನು ನಿರ್ಮಾಣ ಮಾಡ್ಕೊಳ್ತೀವಿ. ಅದರಲ್ಲಿ ನಮಗಿಷ್ಟವಾದ ಆರಾಧ್ಯ ದೇವರನ್ನು ಕೂರಿಸ್ತೀವಿ. ಬೆಳಗ್ಗೆ ಬೇಗ ಏಳ್ತೀವಿ. ಅಂದರೆ ಯಾಕೆ ಅಂದರೆ ನಮಗೊಂದು ಭಯ ಇದೆ, ನಮ್ಮ ಮನೆಯಲ್ಲಿ ಭಗವಂತ ಇದ್ದಾನೆ, ದೇವರಿದ್ದಾನೆ, ಅವನಿಗೊಂದು ಪೂಜೆ ಮಾಡಬೇಕು, ಅವರಿಗೊಂದು ನೈವೇದ್ಯ ಮಾಡಬೇಕು, ಅವರಿಗೆ ಒಂದು ದೀಪ ಬೆಳಗಬೇಕು. ಈ ರೀತಿಯ ಆಲೋಚನೆಗಳ ಮೂಲಕನಾದರೂ ನಾವು ಧ್ಯಾನದ ಅವಸ್ಥೆಗೆ, ಒಳ್ಳೆಯ ಕರ್ಮಗಳ ಅವಸ್ಥೆಗೆ ತಲುಪಲಿ ಅನ್ನೋದೇ ಇದರ ಉದ್ದೇಶ ಆಗಿದೆ ಸ್ನೇಹಿತರೆ. ಅಂದರೆ ನಾವು ಮಾನಸ ಪೂಜೆಯನ್ನಾದರೂ ಮಾಡ್ಕೊಳ್ಬೋದು. ಹಾಗೆ ನಾವು ಈ ರೀತಿ ಪರಿಕರಗಳನ್ನು ಹೂವು, ಹಣ್ಣು, ಪತ್ರೆ, ದೀಪ, ಧೂಪಗಳನ್ನು ಬಳಸಿ ದೇವರನ್ನು ಮುಟ್ಟಿ ಕೂಡ ನಾವು ಆರಾಧನೆಯನ್ನು ಮಾಡಿ ಸಿದ್ಧಿಯನ್ನು ಪಡ್ಕೊಳ್ಬೋದು ಅನ್ನೋದು ಇದರ ಅರ್ಥವಾಗಿದೆ. ಅಂದರೆ ನಮಗಿಲ್ಲಿ ಈ ಒತ್ತಡದ ಜೀವನದಲ್ಲಿ ಮಾನಸ ಪೂಜೆ ಕಷ್ಟ. ಅಂದರೆ ನಮ್ಮ ಮನಸ್ಸು ಅಂದರೆ ನಾವು ಒಂದು ಕಡೆ ಧ್ಯಾನದಲ್ಲಿ ಕುಳಿತು ಭಗವಂತನನ್ನು ಆರಾಧನೆ ಮಾಡ್ತಾ ಎಲ್ಲ ರೀತಿಯಲ್ಲೂ ಅವನಿಗೆ ಸಮರ್ಪಣಾ ಭಾವದಿಂದ ಸಮರ್ಪಣೆ ಆಗ್ತಾ ಇದ್ದೀವಿ ಅಂದರೆ, ಸಮರ್ಪಣೆ ಆಗಬೇಕು ಅಂದರೆ ನಮ್ಮ ಮನಸ್ಸು ಅಷ್ಟೇ ನಿಷ್ಕಲ್ಮಶ ಭಾವದ ಜೊತೆಗೆ ಬೆರ್ತಿರಬೇಕು. ಅದು ಸಾಧ್ಯವಾಗೋದಿಲ್ಲ. ನಾವು ಕಣ್ಮುಚ್ಚಿ ಕುಳಿತಾಗ ನಮಗೆ ಪದೇ ಪದೇ ನಾವು ಏನು ಮಾಡಬೇಕು, ನಮಗೆ ಕಷ್ಟಗಳಿದ್ದಾವೆ, ಆ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಕಂಡುಕೊಳ್ಳೋದು, ನಾನು ಇವತ್ತು ಏನು ಮಾಡಬೇಕು, ನಾಳೆ ಏನು ಮಾಡಬೇಕು, ಮಕ್ಕಳ ಭವಿಷ್ಯಕ್ಕೆ ಏನು ಮಾಡಬೇಕು, ಮುಂದಿನ ಭವಿಷ್ಯ ಏನು, ಏನು ತಿಂಡಿ ಮಾಡಬೇಕು, ಯಾವ ಬಟ್ಟೆ ಹಾಕ್ಕೊಂಡು ಹೋಗಬೇಕು, ಯಾವ ಫಂಕ್ಷನಿಗೆ ಹೋಗಬೇಕು, ಫಂಕ್ಷನಿಗೆ ಹೋಗಬೇಕೋ ಬೇಡೋ, ಹಾಗೆ ಅತ್ತೆ ಮಾವನಿಗೆ ಯಾವ ರೀತಿ ಸೇವೆ ಮಾಡಬೇಕು, ಅಪ್ಪ ಅಮ್ಮನ ಮನೆಗೆ ಹೋಗಬೇಕು, ಈ ರೀತಿ ಅತ್ತೆ ಏನೋ ಅಂದರು, ಮಾವ ಏನೋ ಅಂದರು, ಗಂಡ ಏನೋ ಅಂದರು, ಈ ರೀತಿ ಎಲ್ಲ ಒತ್ತಡಗಳು ನಮ್ಮನ್ನು ಕಾಡ್ತಾ ಇರ್ತವೆ. ನಾವು ಧ್ಯಾನದಲ್ಲಿ ಭಗವಂತನನ್ನು ಕೇಂದ್ರೀಕರಿಸುವುದಕ್ಕಿಂತ ಇಂತಹ ಆಲೋಚನೆಗಳನ್ನೇ ಸ್ವಾಗತನೂ ಮಾಡ್ತಾ ಇರ್ತೀವಿ, ಅವುಗಳತ್ತನೇ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ತಾ ಇರ್ತೀವಿ. ಈ ರೀತಿ ಎಲ್ಲ ಆಲೋಚನೆಗಳು ಬರ್ತವೆ. ಹಾಗಾಗಿ ನಾವು ದೃಢವಾದ ಮನಸ್ಸಿನಿಂದ ಮಾನಸ ಪೂಜೆ ಮಾಡಿ ಭಗವಂತನ ಒಲಿಸ್ಕೊಳ್ಳೋದು ಕಷ್ಟ ಸ್ನೇಹಿತರೆ. ಅದೇ ನಾವು ಬೆಳಗ್ಗೆ ಎದ್ದ ತಕ್ಷಣ ಮೇಲೊಂದು ದೇವ್ರ ಕೋಣೆ ಇದೆ, ಅದರಲ್ಲಿ ದೇವರಿದ್ದಾನೆ, ಅವರನ್ನು ಪೂಜಿಸಬೇಕು, ಆರಾಧನೆ ಮಾಡಬೇಕು ಅಂದಾಗ ಏನು ಮಾಡ್ತೀವಿ ಅಂದರೆ ಭಯದಿಂದ ಭಕ್ತಿ ಉಂಟಾಗಿದೆ, ನಮ್ಮಲ್ಲಿ ದೇವರಿದೆ, ನಾವು ಲಕ್ಷ್ಮೀ ಪೂಜೆ ಮಾಡಬೇಕು, ಗಣಪತಿ ಪೂಜೆ ಮಾಡಬೇಕು, ಇಲ್ಲ ಅಂದರೆ ಆ ಲಕ್ಷ್ಮೀ ಶಾಪ ಕೊಡ್ತಾಳೆ, ಗಣಪತಿ ಶಾಪ ಕೊಡ್ತಾನೆ, ಈಶ್ವರ ಶಾಪ ಕೊಡ್ತಾನೆ, ನಾರಾಯಣ ಶಾಪ ಕೊಡ್ತಾನೆ. ಈ ರೀತಿಯ ಭಾವದಿಂದ ನಾವು ಭಯದಿಂದ ಹೆದರಿಕೆಯಿಂದ ನಾವು ದಿನನಿತ್ಯ ಬೆಳಗ್ಗೆ ಬೇಗ ಏಳ್ತೀವಿ. ಆ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸ್ಕೊಂಡು ದೇವರನ್ನು ಮುಟ್ಟಿ ನೈವೇದ್ಯ, ಅಭಿಷೇಕ, ಹಾಗೆ ಹೂವನ್ನು ಮುಡಿಸೋದು, ಈ ರೀತಿಯಾಗಿ ನಾವು ದೇವರ ಪೂಜೆಯನ್ನು ಮಾಡ್ತೀವಿ. ಇದು ಶಾಸ್ತ್ರಬದ್ಧವಾದ ಪೂಜೆನೇ, ಇದು ಮಾಡಬಾರ್ದು ಅಂತ ಏನಿಲ್ಲ.
ಆದರೆ ನಾವು ಅದನ್ನು ಮುಟ್ಟಿ ಮಾಡೋದ್ರಿಂದ ನಮ್ಮ ಮನಸ್ಸು ಅಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಅಂದರೆ ಆ 1 ಗಂಟೆ ಕಾಲ ನಾವು ದೇವರ ಕೋಣೆಯಲ್ಲಿ ಇರ್ತೀವಿ ಅಂದರೆ ನಾವು ದೇವರ ನೆನಪಲ್ಲೇ ಇರ್ತೀವಿ, ಅದನ್ನು ಪೂಜಿಸುವ ನೆನಪಲ್ಲೇ ಇರ್ತೀವಿ. ಅದಕ್ಕೆ ಯಾವ ರೀತಿ ಅಲಂಕಾರ ಮಾಡಬೇಕು, ಯಾವ ರೀತಿ ನೈವೇದ್ಯ ಮಾಡಬೇಕು, ಯಾವ ರೀತಿ ಅಭಿಷೇಕ ಮಾಡಬೇಕು, ಹಾಗೆ ಆ ಭಗವಂತನ ನಾಮಸ್ಮರಣೆ ಏನು, ಇವೆಲ್ಲ ಒಂದೊಂದು ದೇವರನ್ನು ಮುಟ್ಟಬೇಕಾದ್ರೂ, ನಾರಾಯಣನ ಮುಟ್ಟಬೇಕಾದ್ರೆ ಲಕ್ಷ್ಮಿ ನೆನಪಾಗ್ತಾಳೆ, ಶಿವನನ್ನು ಮುಟ್ಟಬೇಕಾದ್ರೆ ಪಾರ್ವತಿ ನೆನಪಾಗ್ತಾಳೆ. ಹೀಗೆ ಒಂದೊಂದೇ ನಮಗೆ ಅದೇ ನೆನಪಲ್ಲಿ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಆ 1 ಗಂಟೆಗಳ ಕಾಲ ನಮ್ಮ ಮನಸ್ಸು ಯಾರ ಬಗ್ಗೆನೂ ಆಲೋಚನೆ ಮಾಡೋದಿಲ್ಲ, ಯಾರ ಬಗ್ಗೆನೂ ಕೆಟ್ಟದನ್ನು ಬಯಸೋದಿಲ್ಲ. ಯಾಕಂದರೆ ಭಯ ನಮಗೆ, ದೇವರಲ್ಲಿ ನಮಗೆ ಶಾಪ ಕೊಟ್ಬಿಡ್ತಾರೋ ಅಂತ ಹೇಳಿ ನಾವು ಹೆದರಿಕೆಯಿಂದ ಭಯದಿಂದ ಆ 1 ಗಂಟೆಗಳ ಕಾಲ ನಾವು ಯಾವುದೇ ರೀತಿ ಕೆಟ್ಟ ಆಲೋಚನೆ ಮಾಡೋದಿಲ್ಲ. ಅಲ್ಲಿಗೇನಾಯಿತು, ನಾವು ದಿನಕ್ಕೆ ಒಮ್ಮೆ ಆದರೂ 1 ಗಂಟೆಗಳ ಕಾಲ ಕೆಟ್ಟದನ್ನು ಆಲೋಚಿಸೋದನ್ನು ನಿಲ್ಲಿಸ್ತಾ ಇದ್ದೀವಿ. ಯಾಕೆಂದರೆ ನಾವು ಪೂಜೆ ಮಾಡೋ ಸಮಯದಲ್ಲಿ ಅದು ಹೇಗೆ ಅಂದರೆ, ನಾವು ಪೂಜೆ ಮಾಡೋ ಸಮಯದಲ್ಲಿ ನಾವು ಕೆಟ್ಟದನ್ನು ಬಯಸ್ತಾ ಇಲ್ಲ, ಕೆಟ್ಟದನ್ನು ಮಾಡ್ತಾ ಇಲ್ಲ, ಕೆಟ್ಟದನ್ನು ಆಲೋಚಿಸ್ತಾ ಇಲ್ಲ. ಅಲ್ಲಿಗೇನಾಯಿತು, ನಮ್ಮ ಮನೆಯಲ್ಲಿ ನಾವು ದೇವರನ್ನ ಇಟ್ಟು ಅವರನ್ನು ಮುಟ್ಟಿ ಅಭಿಷೇಕ ಮಾಡೋದೇ ಆಗಲಿ, ನೈವೇದ್ಯ ಕೊಡೋದೇ ಆಗಲಿ, ಧೂಪ ದೀಪಗಳನ್ನು ಬೆಳಗಿಸೋದೇ ಆಗಲಿ, ಈ ರೀತಿ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಈ ರೀತಿಯಾಗಿ ನಾವು 1 ಗಂಟೆಗಳ ಕಾಲ ಕೆಟ್ಟದ್ರಿಂದ ದೂರ ಇರ್ತಾ ಇದ್ದೀವಿ, ನಕಾರಾತ್ಮಕತೆಯಿಂದ ದೂರ ಇರ್ತಾ ಇದ್ದೀವಿ ಅನ್ನೋದೇ ಇದರ ಉದ್ದೇಶ ಸ್ನೇಹಿತರೆ. ಏನಪ್ಪ ಅಂದರೆ, ದೃಢವಾದ ಮನಸ್ಥಿತಿಯವರು ಧ್ಯಾನದ ಮೂಲಕ ಕೂಡ ಭಗವಂತನನ್ನು ಒಲಿಸ್ಕೊಳ್ಬೋದು. ಅದು ಆಗಲ್ಲ ಅಂದವರು ಅಂದರೆ ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡಿ ಕೂಡ ಭಗವಂತನ ಒಲಿಸ್ಕೊಳ್ಬೋದು ಸ್ನೇಹಿತರೆ. ಎರಡೂ ದಾರಿಗಳು ಇಲ್ಲಿದ್ದಾವೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ, ಮನೆಯಲ್ಲಿ ದೇವರ ಫೋಟೋವನ್ನು ಇಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಮನಸ್ಸಲ್ಲಿ ಮಾತ್ರ ಆ ಭಗವಂತನನ್ನ ನೆಲೆಯಾಗಿಸ್ಕೊಂಡ್ರು ಸಾಕು, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಸಾಕು, ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ್ರು ಸಾಕು, ದಾನ ಧರ್ಮ ಸೇವೆಯನ್ನು ಮಾಡಿದರೆ, ಹಾಗೆ ಯಾರಿಗೂ ಸಹ ಕೆಟ್ಟದನ್ನು ಬಯಸದೆ ಕೆಟ್ಟದನ್ನು ಮಾಡದೆ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಪ್ರಾಮಾಣಿಕವಾಗಿ ನಡೆದರೆ, ನಮ್ಮ ಕೆಲಸದಲ್ಲಿ ನಾವು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ದುಡಿಮೆಯನ್ನು ಮಾಡಿದಾಗ ಕೂಡ ಆ ಭಗವಂತ ನಮಗೆ ಪರಿಪೂರ್ಣವಾಗಿ ಒಲಿತಾನೆ ಅನ್ನೋದೇ ಇದರ ಅರ್ಥ ಸ್ನೇಹಿತರೆ. ಮನೆಯಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ ಅಂದಾಗ ಆ ದೇವರನ್ನ ನೋಡಿದಾಗ್ಲೆಲ್ಲ ನಮಗೆ ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟದನ್ನ ಬಯಸಬಾರ್ದು ಅಂತೇಳಿ ನಮಗೆ ಒಂದು ಪ್ರೇರಣೆ ಸಿಗತ್ತೆ. ಹಾಗಾಗಿ ಕೂಡ ನಾವು ಭಗವಂತನನ್ನ ಮನೆಯಲ್ಲಿಟ್ಟು ಪೂಜಿಸೋದು ಸ್ನೇಹಿತರೆ. ಎರಡೂ ಒಳ್ಳೆಯ ರೀತಿಯ ಕ್ರಮಗಳೇ ಆಗಿದ್ದಾವೆ. ಇಲ್ಲಿ ಒಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಮನಸ್ಸು ತುಂಬಾ ದುರ್ಬಲವಾಗಿದೆ, ಒತ್ತಡ, ಆಸೆ, ಆಕಾಂಕ್ಷೆಗಳಿಂದ ತುಂಬಿಕೊಂಡಿದೆ. ಹಾಗಾಗಿ ನಮ್ಗೆ ಇಲ್ಲಿ ಮಾನಸ ಪೂಜೆ ಅಸಾಧ್ಯ. ನಾವು ಈ ರೀತಿಯಾಗಿ ದೇವರನ್ನ ಮನೆಯಲ್ಲಿಟ್ಕೊಂಡು ಪೂಜೆ ಮಾಡೋದೇ ಸಾಧ್ಯ. ಆ ಸಮಯದಲ್ಲಿ ನಮಗೆ 1 ಗಂಟೆ ಆದರೂ ಒಳ್ಳೆಯ ಆಲೋಚನೆಯೊಂದಿಗೆ ಸಕಾರಾತ್ಮಕವಾಗಿ ನಾವು ಭಗವಂತನಲ್ಲಿ ಸ್ಮರಣೆ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ಸಾಧ್ಯ ಅನ್ನೋದೇ ತೋರಿಸುತ್ತೆ ಸ್ನೇಹಿತರೆ. ಅಂದ್ರೆ ಒಬ್ಬ ಒಳ್ಳೆಯ ವ್ಯಕ್ತಿ ಒಳ್ಳೆಯ ಮಾನವೀಯತೆಯನ್ನು ಮೆರೆದಾಗ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡೋದಾಗ್ಲಿ, ಪ್ರೀತಿ ಹಂಚಿದಾಗ, ಒಳ್ಳೆಯದನ್ನು ಬಯಸಿದಾಗ, ಒಳ್ಳೆಯ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದಾಗ, ಒಳ್ಳೆಯ ದಾರಿಯಲ್ಲಿ ಸಾಗಿದಾಗ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡಾಗ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಲ್ಲಿ ಬೇರೆಯ ರೀತಿಯ ಹಾರ್ಮೋನ್ಸ್ಗಳು ಬಿಡುಗಡೆ ಆಗ್ತವೆ ಅನ್ನೋದು ಅಷ್ಟೇ ಸತ್ಯವಾದ ಅರ್ಥಗರ್ಭಿತ ಮಾತಾಗಿದೆ. ಅಂದರೆ ಭಗವಂತ ತುಂಬಾ ಅದ್ಭುತವಾದ ಶಕ್ತಿಯನ್ನ ಈ ಮಾನವ ಜನ್ಮಕ್ಕೆ ಕೊಟ್ಟಿದ್ದಾನೆ. ನಮ್ಮ ಮಾನವ ಜನ್ಮ ಹೇಗೆ ಅಂದ್ರೆ, ಕೆಟ್ಟದನ್ನ ಬಯಸಿದ್ರೆ ಕೆಟ್ಟದನ್ನೇ ಪಡ್ಕೊಳ್ತೀರಾ, ಒಳ್ಳೇದನ್ನ ಬಯಸಿದ್ರೆ ಒಳ್ಳೇದನ್ನೇ ಪಡ್ಕೊಳ್ತೀರಾ. ನೀವೇನ್ ಕೊಡ್ತೀರೋ ಅದೇ ಕರ್ಮ ಮರಳಿ ನಿಮಗೆ ಸಿಗುತ್ತೆ ಅನ್ನೋದೇ ಇದರ ಮೂಲ ತತ್ವವಾಗಿದೆ ಸ್ನೇಹಿತರೆ. ಎಷ್ಟೇ ನಾವು ಸುತ್ತಿ ಬಳಸಿ ಏನೇ ಹುಡುಕಕ್ಕೆ ಪ್ರಯತ್ನ ಪಟ್ರು, ವೈಜ್ಞಾನಿಕವಾಗಿ ಆಗ್ಲಿ ಆಧ್ಯಾತ್ಮಿಕವಾಗಿ ಆಗ್ಲಿ ಏನನ್ನೇ ನಾವು ಹುಡುಕ್ತೀವಿ ಅಂತ ಅಂದ್ರೂ ಒಳ್ಳೇದಾಗ್ಲಿಕ್ಕೆ ಅದರ ಪೂರ್ವ ನಿರ್ಧಾರಿತ ಏನಪ್ಪಾ ಅಂದ್ರೆ ಒಳ್ಳೆಯ ಕರ್ಮ ಸ್ನೇಹಿತರೆ. ಕೆಟ್ಟ ಕರ್ಮ ಅಂದ್ರೆ ನೀನೇನ್ ಕೊಡ್ತೀಯೋ ಅದೇ ನಿನಗೆ ಮರಳಿ ಸಿಗುತ್ತೆ ಅನ್ನೋದೇ ಮೂಲ ತತ್ವವಾಗಿದೆ. ನಮ್ಮ ದೇಹದಲ್ಲಾಗಿರ್ಬೋದು, ನಮ್ಮ ಮನಸ್ಸಲ್ಲಾಗಿರ್ಬೋದು, ಯಾವ ರೀತಿಯ ಬದಲಾವಣೆಯ ಆಲೋಚನೆಗಳು ಬರ್ತಾವೋ ಅದೇ ರೀತಿ ನಮ್ಮ ದೇಹ ಅದಕ್ಕೆ ಸ್ಪಂದಿಸುತ್ತೆ, ಅದೇ ರೀತಿಯ ಹಾರ್ಮೋನ್ಸ್ಗಳನ್ನ ಅದು ಬಿಡುಗಡೆ ಮಾಡುತ್ತೆ ಸ್ನೇಹಿತರೆ. ನಮ್ಮ ದೇಹಕ್ಕೆ ಮನಸ್ಸಿಗೆ ಯಾವ ರೀತಿಯ ಕರ್ಮದ ಮೂಲಕ ಭಾವನೆಗಳನ್ನ ಭಾವಗಳನ್ನ ತುಂಬ್ತೀವೋ ಅದು ಅದೇ ರೀತಿಯ ಹಾರ್ಮೋನ್ಸ್ ಬಿಡುಗಡೆ ಮಾಡುತ್ತೆ. ಹಾಗಾಗಿ ಇಲ್ಲಿ ಅದಕ್ಕೂ ಕಾರಣ ನಮ್ಮ ಮನಸ್ಸಿನ ಆಲೋಚನೆ ಮತ್ತೆ ಯೋಜನೆ ಹಾಗೂ ಮಾಡುವ ಕರ್ಮಗಳು ಆಗಿರ್ತವೆ ಸ್ನೇಹಿತರೆ. ಹಾಗಾಗಿ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮದಿಂದ ನಮ್ಮ ಮನಸ್ಸಿನಲ್ಲಿ ತುಂಬಿದ ನಕಾರಾತ್ಮಕ ಭಾವ ಭಾವನೆಗಳನ್ನ ದೂರ ಮಾಡ್ಕೊಳ್ಬಹುದು. ಸಮಸ್ಯೆ, ಹಿಂಸೆ, ನೋವುಗಳು ಸಹ ಇದರಿಂದ ದೂರವಾಗ್ತವೆ. ನಕಾರಾತ್ಮಕ ಭಾವ ಭಾವನೆಗಳು ಹಿಂಸೆ ಆಗಿರ್ಬೋದು, ನೋವು ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ಅನಾರೋಗ್ಯವಾಗಿರ್ಬೋದು, ಒಳ್ಳೆಯ ಆಲೋಚನೆಗಳೆಂಬ ರಂಧ್ರಗಳ ಮೂಲಕ ಹೊರಸೋರಿ ಹೋಗ್ತವೆ. ಹಾಗಾದ್ರೆ ನೀವು ಪ್ರಶ್ನೆ ಮಾಡಬಹುದು, ನಾವು ಒಳ್ಳೆಯ ಆಲೋಚನೆಗಳನ್ನ ಮಾಡಿದಾಗ ಕೂಡ ಇದೇ ರಂಧ್ರಗಳ ಮೂಲಕ ಅವು ಸೋರಿ ಹೋಗ್ತವೆ ಅನ್ನೋದು ನಿಮ್ಮ ಆಲೋಚನೆ ಆಗಿದ್ರೆ, ಕೆಟ್ಟ ಆಲೋಚನೆಗಳು ಪರಿಪೂರ್ಣವಾಗಿ ಸೋರ್ ಹೋದಾಗ ಒಳ್ಳೆಯ ಆಲೋಚನೆಗಳನ್ನೇ ನೀವು ತುಂಬಿಸ್ತಾ ಹೋಗ್ತೀರಾ, ತುಂಬಿಸ್ತಾ ಹೋಗ್ತೀರಾ, ತುಂಬಿಸ್ತೇ ಹೋಗ್ತೀರಾ. ಈ ಒಳ್ಳೆಯ ಆಲೋಚನೆಗಳೆಂಬ ಒತ್ತಡದ ಪ್ರಮಾಣ ಆ ರಂಧ್ರಗಳನ್ನ ಮುಚ್ಚುತ್ತೆ ಸ್ನೇಹಿತರೆ. ಈಗ ನಮ್ಮ ಮನಸ್ಸಿನಲ್ಲಿರುವ ಒತ್ತಡ, ಖಿನ್ನತೆ, ಮನಸ್ಸಿನ ಭಾರ, ಹಿಂಸೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನಾವೀಗ ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚಿಸ್ತಾ ಇಲ್ಲ, ಯೋಜನೆನೂ ಮಾಡ್ತಾ ಇಲ್ಲ, ಬಯಸ್ತಾನೂ ಇಲ್ಲ, ಆಡ್ಕೊಳ್ತಾನೂ ಇಲ್ಲ, ನಗ್ತಾನೂ ಇಲ್ಲ ಅವ್ರ ಬಗ್ಗೆ. ಹಾಗೆ ಕೆಟ್ಟ ದಾರಿಯ ಆಯ್ಕೆನೂ ನಮ್ದಾಗಿಲ್ಲ, ಹಾಗೆ ಯಾರಿಗೂ ಕೂಡ ನಾವು ಹಿಂಸೆನೂ ಮಾಡ್ತಾ ಇಲ್ಲ, ಹಾಗೆ ಯಾರಿಗೂ ಕೂಡ ವಂಚಿಸ್ತಾನೂ ಇಲ್ಲ ಅಂದಮೇಲೆ ನಾವು ಯಾವುದೇ ರೀತಿ ಒತ್ತಡಕ್ಕೆ, ಸಮಸ್ಯೆಗೆ ಸಿಲ್ಕೋದು ಇಲ್ಲ ಸ್ನೇಹಿತರೆ. ಹಾಗಾಗಿ ಈಗ ನಮ್ಮ ಮನಸ್ಸು ಉತ್ಸಾಹದಿಂದ ಕೂಡಿರುತ್ತೆ, ನಮ್ಮ ದೇಹ ಕೂಡ ಆರೋಗ್ಯವಾಗಿರುತ್ತೆ, ನಮ್ಮ ಆಲೋಚನೆಗಳು ಕೂಡ ಸಕಾರಾತ್ಮಕವಾಗೇ ಇರುತ್ತೆ. ಅಂದ್ರೆ ಇಲ್ಲೇನಪ್ಪಾ ಅಂದ್ರೆ, ಒಬ್ಬ ವಂಚನೆ ಮಾಡೋನು, ಮೋಸ ಮಾಡೋನು, ಮೈ ತುಂಬಾ ಒಡವೆ ಹಾಕೊಂಡು ಪಟ್ಟೆ ಪಿತಾಂಬರ ಧರಿಸಿ ರೇಷ್ಮೆ ಸೀರೆ ಉಟ್ಟು ಅವರು ಮದ್ವೆ ಹೋದ್ರು ಅಂತ ಇಟ್ಕೊಳ್ರಿ. ಅದೇ ನಿಷ್ಠೆಯಿಂದ ಇದ್ದು ಪ್ರಾಮಾಣಿಕವಾಗಿ ಭಗವಂತನಲ್ಲಿ ಸೇವೆ ಮಾಡಿಕೊಂಡು ಒಳ್ಳೆಯ ಉದ್ದೇಶವನ್ನ ಹೊಂದಿ ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿಯನ್ನ ಕೊಡ್ತಾ ಶತ್ರುತ್ವವನ್ನ ಮತ್ಸರವನ್ನ ದೂರ ಮಾಡಿಕೊಂಡು ಹಗೆತನವನ್ನ ದೂರ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿರುವ ಒಬ್ಬ ಮನುಷ್ಯ ಸಾಧಾರಣವಾದ ಒಂದು ಸೀರೆಯನ್ನ ತೊಟ್ಟು, ಸಾಧಾರಣವಾದ ಒಂದು ಉಡುಗೆಯನ್ನ ತೊಟ್ಟು ಆ ಮದುವೆಗೆ ಹೋಗ್ಲಿ. ತುಂಬಾ ಒಡವೆ ವಸ್ತ್ರ ತೊಟ್ಟಿರೋರು ಒಂದು ಮೆರವಣಿಗೆ ತರ ಅಷ್ಟೇ ಕಾಣ್ತಾರೆ ಹೊರತು ಅಲ್ಲಿ ಯಾವುದೇ ರೀತಿ ಒಂದು ದಿವ್ಯ ವರ್ಚಸ್ಸಿರೋದಿಲ್ಲ. ಆದ್ರೂ ಎಲ್ಲರ ಗಮನ ಸೆಳೆಯೋದು ಈ ಸರಳವಾದ ಉಡುಗೆಯನ್ನ ಹೊಂದಿದವರೇ. ಅವರಲ್ಲಿ ಏನೋ ಒಂದು ವರ್ಚಸ್ಸು, ಅವರನ್ನ ತಿರುಗಿ ತಿರುಗಿ ನೋಡ್ಬೇಕು ಅಂತ ಹೇಳಿ ನಮ್ಮ ಗಮನವನ್ನ ಸೆಳೀತಾ ಇರತ್ತೆ. ಅಷ್ಟೊಂದು ಒಂದು ಭಿನ್ನವಾದ ವರ್ಚಸ್ಸನ್ನ, ಸೆಳೆತವನ್ನ, ಆಕಾಶಮಾನವಾದ ದೀಪದ ಬೆಳಕನ್ನ ಅವರ ವರ್ಚಸ್ಸು ಹೊಂದಿರತ್ತೆ ಸ್ನೇಹಿತರೆ. ಕೆಲವೊಂದ್ಸರಿ ಇದು ನಿಮ್ಮ ಗಮನಕ್ಕೂ ಬರುತ್ತೆ. ತುಂಬಾ ಆಡಂಬರದಿಂದ ಬಂದಿರೋರನ್ನ ನಾವು ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಯಾರು ತುಂಬಾ ಸರಳವಾಗಿ ಬಂದಿರ್ತಾರೋ ಅವ್ರ ಕಡೆ ನಮ್ಮ ದೃಷ್ಟಿ ಬಹಳನೇ ವಾಲ್ತಾ ಇರತ್ತೆ. ಅದೇನೋ ಅಂತ ನಮ್ಗೆ ಗೊತ್ತಾಗೋದಿಲ್ಲ.
ಅನ್ನಿಸ್ತಾ ಇರತ್ತೆ, ಅವರು ಎಷ್ಟು ಸರಳವಾಗಿದ್ದಾರೆ, ಆದ್ರೂ ಕೂಡ ಎಷ್ಟು ಚಂದ ಕಾಣ್ತಾ ಇದ್ದಾರೆ ಅಂತೇಳಿ ನಾವು ಅನ್ಕೊಳ್ತೀವಲ್ವಾ, ಅದು ಇದೇ ಉದಾಹರಣೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಹ್ಯ ಆಡಂಬರಕ್ಕೆ ಹೆಚ್ಚಿನ ಮಹತ್ವ ಕೊಡದೆ ಒಳಗಿನ ಅಂತರಂಗದ ಆಡಂಬರವನ್ನ ಹೆಚ್ಚಿಸ್ಕೊಳ್ರಿ. ಖಂಡಿತ ಆ ಭಗವಂತ ನಿಮ್ ಜೊತೆಗೆ ಇರ್ತಾನೆ, ಆ ಗುರುವು ನಿಮ್ಮ ಕೈ ಹಿಡಿದು ನಡೆಸ್ತಾರೆ, ಬಾಬಾ ಎಂದಿಗೂ ನಿಮ್ಮ ಕೈಯನ್ನ ಬಿಡೋದಿಲ್ಲ. ಹಾಗಾಗಿ ನಾವು ಹೆಚ್ಚು ಮಾತನಾಡಬಾರ್ದು, ಹೆಚ್ಚಾಗಿ ಜನರ ಜೊತೆ ಬೆರಿಬಾರ್ದು, ಹೆಚ್ಚಾಗಿ ಯಾವುದೇ ರೀತಿ ಬಾಹ್ಯ ಆಡಂಬರಗಳಿಗೆ ಮನಸೋಲ್ಬಾರ್ದು. ಬಾಬನಿಗೆ ಎಲ್ಲ ಇತ್ತು, ಆದ್ರೂ ಕೂಡ ಅವರು ಒಂದು ಮಸೀದಿಯ ಒಂದು ಮೂಲೆಯಲ್ಲೇ ಕುಳಿತುಕೊಳ್ತಿರ್ತಿದ್ರು ಯಾವಾಗ್ಲೂ. ಒಂದು ಗೋಣಿ ಚೀಲವೇ ಅವರ ಆಸನವಾಗಿತ್ತು ಸ್ನೇಹಿತರೆ. ಕೊನೆಯವರೆಗೂ ಅವರು ಇರೋವರೆಗೂ ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಪಟ್ಟೆ ಪಿತಾಂಬರ ಒಡವೆಯನ್ನ ಧರಿಸಲೇ ಇಲ್ಲ. ಎಷ್ಟೋ ಜನ ಭಕ್ತರು ತಂದು ಕೊಟ್ಟರು ಸಹ ಅದನ್ನ ನಿರಾಕರಿಸಿ ಒಬ್ಬ ಸಾಧಾರಣ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿಯಾಗಿ ಈ ಲೋಕಕ್ಕೆ ಒಂದು ಉಪದೇಶದ ಮೂಲಕ ಸರಳವಾಗಿ ಬದುಕಿ, ರಾಜನಾಗಿ ಬದುಕಿ, ನಿಮ್ಮ ವ್ಯಕ್ತಿತ್ವಗಳು ರಾಜನಂತೆ ಇರ್ಲಿ ಅಂತ ಹೇಳಿ ಪಾಠವನ್ನ ಈ ಜಗತ್ತಿಗೆ ಬಿಟ್ಟು ಹೋಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಎಷ್ಟೇ ಎಷ್ಟೇ ಶ್ರೀಮಂತಿಕೆ ನಮ್ಮಲ್ಲಿದ್ರೂ ಕೂಡ ಸರಳವಂತಿಕೆಯಿಂದ ನಾವು ಬದುಕಬೇಕು. ಅದೇ ನಮ್ಮ ನಿಜವಾದ ಅದ್ಭುತವಾದ ವರ್ಚಸ್ಸಾಗಿರುತ್ತೆ. ಇಂತಹ ವ್ಯಕ್ತಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿರುತ್ತೆ, ಯಾಕಂದ್ರೆ ಭಗವಂತನೇ ಅವ್ರ ಜೊತೆ ಇರ್ತಾನೆ ಅಲ್ವಾ. ಕೆಲವ್ರ ಹತ್ರ ಎಲ್ಲ ಇರತ್ತೆ, ಆದ್ರೆ ಭಗವಂತನ ಕೃಪೆಯೇ ಅವ್ರ ಹತ್ರ ಇರೋದಿಲ್ಲ. ಹಾಗಾಗಿ ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ, ಒಳ್ಳೇದಾಗತ್ತೆ. ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರ್ಬೇಕು. ಮುಂದೆ ನಿಮ್ಮ ಭವಿಷ್ಯದಲ್ಲಿ ನೀವು ಉನ್ನತವಾದದನ್ನೇ ಪಡಿಬೇಕು ಅಂದ್ರೆ ಈ ವರ್ತಮಾನದಲ್ಲಿ ನೀವು ಒಳ್ಳೇದನ್ನೇ ಬಯಸಬೇಕು, ಒಳ್ಳೇದನ್ನೇ ಮಾಡಬೇಕು. ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿಯನ್ನ ಕೊಡಿ, ಆಹಾರವನ್ನ ಕೊಡಿ. ಭಿಕ್ಷುಕನಿಗೆ ಆಗ್ಲಿ ರಾಜನಿಗೆ ಆಗ್ಲಿ ಒಂದೇ ರೀತಿಯ ಮರ್ಯಾದೆಯನ್ನ ಕೊಡುವ ಅಭ್ಯಾಸವನ್ನ ಇಟ್ಕೊಳ್ರಿ. ಇಲ್ಲಿ ಎಲ್ಲರೂ ಕೂಡ ಮನುಷ್ಯರೇ, ರಾಜನು ಕೂಡ ಮನುಷ್ಯನೇ, ಭಿಕ್ಷುಕನು ಕೂಡ ಮನುಷ್ಯನೇ. ಅವರವರ ಕರ್ಮಕ್ಕನುಸಾರವಾಗಿ ಅವರ ಫಲವನ್ನ ಅವರು ಭೋಗಿಸ್ತಾ ಇರ್ತಾರೆ, ಅಷ್ಟೇ ವ್ಯತ್ಯಾಸ ಸ್ನೇಹಿತರೆ. ನಾವು ಅವರಿಬ್ಬರಲ್ಲಿ ತಾರತಮ್ಯವನ್ನ ಹುಡುಕಿ ತುಚ್ಛ ಭಾವನೆಯನ್ನ ತೋರಿಸಿ ಬಡವನಲ್ಲಿ, ರಾಜನಲ್ಲಿ ಉಚ್ಚವಾದ ಭಾವನೆಯನ್ನ ತೋರಿಸುವ ಮೂಲಕ ನಮ್ಮ ಕೆಟ್ಟ ಕರ್ಮದ ವೃದ್ಧಿಯನ್ನ ಮಾಡ್ಕೊಳ್ಬಾರದು ಸ್ನೇಹಿತರೆ. ನಮ್ಮ ದೃಷ್ಟಿಯಲ್ಲಿ ಇಬ್ಬರಿಗೂ ಒಂದೇ ಸಮಾನವಾದ ಭಾವವನ್ನ ನಾವು ಕೊಡಬೇಕು, ಅದೇ ಗೌರವ. ಭಿಕ್ಷುಕ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾನ, ಸರಿಯಪ್ಪ ನಮ್ಮ ಹತ್ರ ಇದಿದೆ ಇವತ್ತು, ಇದೆ ನಮ್ಮ ಹತ್ರ ಒಂದ್ ಎರಡು ರೊಟ್ಟಿ ಇದೆ, ಅದ್ರಲ್ಲಿ ನಿನಗೊಂದು ರೊಟ್ಟಿ ಕೊಡ್ತೀನಿ, ನಾನೊಂದು ರೊಟ್ಟಿ ಇಟ್ಕೊಳ್ತೀನಿ ಅಂತ ಇಟ್ಕೊಳ್ಬೇಕು. ಹಾಗೆ ನಾವು ರಾಜನ ಸಭೆಗೆ ಹೋದಾಗ ಅವರು ಈ ರಾಜ್ಯವನ್ನ ಆಳ್ತಾ ಇದ್ದಾರ, ಅವರಿಗೊಂದು ನಮನ, ಈ ರಾಜ್ಯವನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳಲು ಇವರು ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೊಂದು ಕೃತಜ್ಞತೆ ಭಾವನ ತೋರಿಸಿದ್ರೆ ಅಷ್ಟೇ ಸಾಕು ಸ್ನೇಹಿತರೆ. ರಾಜನಿಗೂ ಭಿಕ್ಷುಕನಿಗೂ ನಾವು ತೋರಿಸುವ ಗೌರವ ಇದಾಗಿರ್ಬೇಕಷ್ಟೇ. ಇದರಿಂದ ನಮ್ಮ ಒಳ್ಳೆಯ ಕರ್ಮ ವೃದ್ಧಿ ಆಗತ್ತೆ. ಈ ಜೀವನದಲ್ಲಿ ನಾವು ಏನನ್ನ ಸಾಧನೆ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಒಳ್ಳೆಯ ವ್ಯಕ್ತಿತ್ವವನ್ನಂತೂ ಮಾನವೀಯತೆಯ ಗುಣಗಳನ್ನಂತೂ ನಾವು ಸಾಧನೆ ಮಾಡಿಕೊಂಡು ಒಳ್ಳೆಯ ಕರ್ಮದ ವೃದ್ಧಿಯನ್ನಂತೂ ಮಾಡ್ಕೊಳ್ತೀವಿ ಸ್ನೇಹಿತರೆ. ಇದೇ ನಮಗೆ ನಮ್ಮ ಕುಟುಂಬಕ್ಕೆ ರಕ್ಷಣೆಯ ಭವಿಷ್ಯವಾಗಿರುತ್ತೆ ಸ್ನೇಹಿತರೆ. ಇಂತ ಇನ್ನೇನ್ ಬೇಕಲ್ವಾ ಜೀವನದಲ್ಲಿ? ನಮ್ಮ ಭವಿಷ್ಯಕ್ಕೆ ನಾವು ಎಷ್ಟೇ ಹಣ ಕೂಡಿಟ್ರು ಅದನ್ನ ಭೋಗಿಸ್ತೀವಿ ಅನ್ನೋದು ನಂಬಿಕೆ ನಮಗಿರೋದಿಲ್ಲ. ಯಾಕಂದ್ರೆ ಇವತ್ತಿದ್ದ ಮನುಷ್ಯ ಇನ್ನೊಂದ್ ಸ್ವಲ್ಪ ಹೊತ್ತಿಗಿರೋದಿಲ್ಲ. ಹಾಗೆ ರಾಜನು ಕೂಡ ಭಿಕ್ಷುಕನಾಗ್ಬೋದು, ಭಿಕ್ಷುಕನು ಕೂಡ ರಾಜನಾಗ್ಬೋದು. ಯಾಕಂದ್ರೆ ಇಲ್ಲಿ ಮುಂದೆ ಏನಾಗತ್ತೆ ಅನ್ನೋದ್ರ ಅರಿವು ಕೂಡ ನಮ್ಗಿಲ್ಲ. ಅಂದ್ರೆ ಒಳ್ಳೆಯ ಕರ್ಮ ಎಷ್ಟೊತ್ತಿಗೆ ಮುಕ್ತಾಯ ಆಗತ್ತೆ, ಕೆಟ್ಟ ಕರ್ಮ ಯಾವಾಗ ಅಂತ್ಯ ಆಗತ್ತೆ, ಎರಡರದ್ದು ಪರಿವೇ ನಮಗಿಲ್ಲ. ಕೆಟ್ಟ ಕರ್ಮ ಅಳಿದ ತಕ್ಷಣ ಅವನು ಪುಣ್ಯವನ್ನ ಭೋಗಿಸ್ಬೋದು, ಒಳ್ಳೆಯ ಕರ್ಮ ಮುಗಿದ ತಕ್ಷಣ ಅವನು ಭಿಕ್ಷುಕನೂ ಆಗ್ಬೋದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾವುದೂ ನಮ್ಮ ಕೈಯಲ್ಲಿಲ್ಲ. ನಮ್ಮ ಕೈಯಲ್ಲಿ ಇರೋದು ಒಂದೇ ಒಂದು, ಅದೇನಪ್ಪ ಅಂದ್ರೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡೋದು, ಪ್ರೀತಿಯನ್ನ ಹಂಚೋದು, ಶತ್ರುತ್ವವನ್ನ ದೂರ ಮಾಡ್ಕೊಳ್ಳೋದು, ಮತ್ಸರವನ್ನ, ಮದವನ್ನ, ಮೋಹವನ್ನ, ಕಾಮವನ್ನ ಯಾರ ಬಗ್ಗೆನೂ ತೋರಿಸ್ದೆ ಒಳ್ಳೆಯ ರೀತಿಯಲ್ಲಿ ಎಲ್ಲರನ್ನ ಸಮಾನವಾದ ಒಂದು ಪ್ರೀತಿ, ಆದರ, ಗೌರವದಿಂದ ನೋಡೋದೇ ನಮ್ಮ ಮುಖ್ಯವಾದ ಉದ್ದೇಶವಾಗಿರ್ಬೇಕು. ಆಗ ಮಾತ್ರ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಸ್ನೇಹಿತರೆ. ಇದೇ ಕರ್ಮ ಮರಳತ್ತೆ. ಅಂದ್ರೆ ನಾವ್ ಏನ್ ಕೊಡ್ತೀವೋ ಆ ಕರ್ಮಕ್ಕೆ ಒಡೆಯರು ನಾವೇ ಆಗಿರ್ತೀವಿ ಮುಂದೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.